ಕುಮಾರಸ್ವಾಮಿಗೆ, ಬೆಂಗಳೂರು ಅಭಿವೃದ್ಧಿ ವಿರೋಧಿ ಕುಮಾರಸ್ವಾಮಿಗೆ, ರೂವಾರಿ ಕುಮಾರಸ್ವಾಮಿಗೆ, ಮೂಡಾದಲ್ಲಿ ಹಗರಣ ಮಾಡಿರುವ ಕುಮಾರಸ್ವಾಮಿಗೆ, 20ನೇ ವಯಸ್ಸಿಗೆ ನಿವೇಶನ ಪಡೆದಿರುವ ಕೇಂದ್ರ ಮಂತ್ರಿ ಕುಮಾರಸ್ವಾಮಿಗೆ, 20ನೇ ವಯಸ್ಸಿನಲ್ಲೇ ನಿವೇಶನ ಪಡೆದಿರುವ ಕುಮಾರಸ್ವಾಮಿಗೆ, ಮೂಡ ಹಗರಣ ರೂವಾರಿ ದೇವೇಗೌಡರ ಕುಟುಂಬಕ್ಕೆ, ಮೂಡ ಹಗರಣದ ರೂವಾರಿ ದೇವೇಗೌಡರ ಕುಟುಂಬಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಬೆಂಗಳೂರು ಅಭಿವೃದ್ಧಿ ವಿರೋಧಿ ಕುಮಾರಸ್ವಾಮಿಗೆ, ಬೆಂಗಳೂರು ಅಭಿವೃದ್ಧಿ ವಿರೋಧಿ ಕುಮಾರಸ್ವಾಮಿಗೆ, ಬೆಂಗಳೂರು ಹೆಸರನ್ನು ಅವಮಾನಿಸುತ್ತಿರುವ ಕುಮಾರಸ್ವಾಮಿಗೆ,
ಬೆಂಗಳೂರು ನಾಗರಿಕರನ್ನು ಅವಮಾನಿಸುತ್ತಿರುವ ಕುಮಾರಸ್ವಾಮಿಗೆ, ಬೆಂಗಳೂರು ನಾಗರಿಕರನ್ನು ಅವಮಾನಿಸುತ್ತಿರುವ ಕುಮಾರಸ್ವಾಮಿಗೆ, ನಾಡಪ್ರಭು ಕೆಂಪೇಗೌಡರ ಹೆಸರನ್ನು ಅವಮಾನಿಸುತ್ತಿರುವ ಕುಮಾರಸ್ವಾಮಿಗೆ, ಮೂಡ ಹಗರಣದ ರೂವಾರಿ ಕುಮಾರಸ್ವಾಮಿಗೆ, ಕೈಗಾರಿಕೆ ಹೆಸರಿನಲ್ಲಿ ಭೂಮಿ ಲೂಟಿ ಮಾಡಿರುವ ಕುಮಾರಸ್ವಾಮಿಗೆ, ಕೈಗಾರಿಕೆ ಹೆಸರಿನಲ್ಲಿ ಮೈಸೂರಿನಲ್ಲಿ ಲೂಟಿ ಮಾಡಿರುವ ಕುಮಾರಸ್ವಾಮಿಗೆ.